ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ವ್ರತದ ಅಡುಗೆಯನ್ನು ತೋರಿಸ್ರಿ ಅಂತ ತುಂಬ ಜನ ಕೇಳ್ತಾಯಿದ್ರು. ಹಾಗಾಗಿ ಇವತ್ತು ಒಂದಷ್ಟು ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ, ನಿಮಗೆ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಅಂತ. ಒಂದೇ ಒಂದು ಚಟ್ನಿಯಿಂದ ಅಥವಾ ಒಂದು ಪೇಸ್ಟಿಂದ ಒಂದು ಮೂರ್ನಾಲ್ಕು ಅಡುಗೆಯನ್ನು ಮಾಡ್ಕೋಬೋದು, ಆ ಥರ ತೋರಿಸ್ತಾ ಇದ್ದೀನಿ. ಆ ಥರ ಸುಲಭವಾದ ಅಡುಗೆ ಮಾಡಿಕೊಂಡ್ರೆ ನಿಮಗೂ ಈಸಿ ಆಗುತ್ತೆ, ಯಾವಾಗಾದರೂ ಮಾಡಿಕೊಂಡು ಊಟ ಮಾಡ್ಬೋದು. ನೋಡಿರಿ, ಈಗ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಅಥವಾ ಹೆಚ್ಕೊಂಡಿರೋ ಹೋಳುಗಳನ್ನು ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಮೆಣಸು, ಮೆಣಸು ಸ್ವಲ್ಪ ಹಾಕ್ಕೊಳ್ರಿ, ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಈ ಥರ ಮೆಣಸು, ಜೀರಿಗೆ, ಶುಂಠಿ, ಕಾಯಿ ತುರಿ ಹಾಕ್ಕೊಂಡು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ರಿ, ಚಟ್ನಿ ಥರ ರೆಡಿ ಮಾಡ್ಕೊಳ್ರಿ. ನೀವು ಇದಕ್ಕೆ ಉಪ್ಪು ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಆಮೇಲೆ ಸೇರಿಸ್ಕೋಬೋದು. ನಾನಿಲ್ಲಿ ಉಪ್ಪು ಹಾಕಿಲ್ಲ. ಈಗ ಮೊದಲಿಗೆ ಮಜ್ಜಿಗೆ ಹುಳಿಯನ್ನು ತೋರಿಸ್ತಾ ಇದ್ದೀನಿ. ಇದೇ ಪೇಸ್ಟನ್ನು ಒಂದೆರಡು ಚಮಚದಷ್ಟು ಒಂದು ಬೌಲ್ಗೆ ಹಾಕ್ಕೊಳ್ರಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ರಿ ಕಲರ್ಗೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಮಜ್ಜಿಗೆ, ಕಡೆದಂಥ ಮಜ್ಜಿಗೆ ಅಥವಾ ಹುಳಿ ಮೊಸರು ಯಾವುದಾದ್ರೂ ಇದ್ದರೆ ಹಾಕ್ಕೊಳ್ರಿ, ರುಚಿ ಇರುತ್ತೆ. ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡ್ರಿ ಈ ಥರ. ಆಮೇಲೆ ಇದಕ್ಕೆ ಬೈಂಡಿಂಗ್ ಬೇಕಲ್ವ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟು, ಯಾಕಂದರೆ ಬೇಳೆಗಳು ಬರೋದಿಲ್ಲ ಕಡಲೆ ಹಿಟ್ಟು ಅದು, ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಒಂದು ಚಮಚ ಅಥವಾ ಒಂದೂವರೆ ಚಮಚ ನೋಡ್ಕೊಂಡು ಹಾಕ್ಕೊಳ್ರಿ, ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅಂತ. ಹೀಗೆ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದನ್ನು ಕುದಿಯೋದಕ್ಕೆ ಇಟ್ಬಿಡೋಣ. ಚೆನ್ನಾಗಿ ಕುದಿಬೇಕು. ನಿಮಗೆ ಗಟ್ಟಿ ಅನ್ನಿಸ್ತು ಅಂತಂದರೆ ನೀರನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ಕುದಿಸ್ಕೋಬೋದು. ಇದಕ್ಕೆ ಏನಾದರೂ ಕಾಯಿಗಳು ಹಾಕ್ಬೋದಾ ಅಂದರೆ ಶಾವಿಗೆ ಗಡ್ಡೆ ಅಂತ ಬರುತ್ತಲ್ಲ, ಈ ವ್ರತಕ್ಕೆ ಏನೇನು ತರಕಾರಿ ಬರುತ್ತೋ ಅದನ್ನು ಹಾಕ್ಕೋಬೋದು. ಮತ್ತು ಆಲೂಗಡ್ಡೆ ಎಲ್ಲ ಚೆನ್ನಾಗಿರಲ್ಲ ಮಜ್ಜಿಗೆ ಹುಳಿಗೆ, ಅದಕ್ಕೋಸ್ಕರ ನನಗನ್ಸಿದ ಮಟ್ಟಿಗೆ ಇದಕ್ಕೇನು ಕಾಯಿ ಬೇಡ, ಹಾಗೆ ಸಿಂಪಲ್ಲಾಗಿಯೇ ಪ್ಲೈನಾಗೆ ಮಾಡ್ಕೋಬೋದು. ನೋಡಿರಿ, ಈ ಥರ ಚೆನ್ನಾಗಿ ಒಂದೆರಡು ಮೂರು ಕುದಿ ಬರೋ ತನಕನೂ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿರ್ತೀವಲ್ವ, ಗಟ್ಟಿ ಬರ್ತಾ ಇರುತ್ತೆ, ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಕುದಿಸ್ಕೊಳ್ರಿ. ನೋಡಿರಿ, ಈಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಕಲರ್ ಸಹ ಚೆನ್ನಾಗಿ ಬಂದಿದೆ. ಹೀಗೆ ಮಜ್ಜಿಗೆ ಹುಳಿ ತಿಂದಂಗೆ ಅನಿಸುತ್ತೆ, ಯಾಕಂದರೆ ಶುಂಠಿ ಎಲ್ಲ ಇರುತ್ತಲ್ವ, ಕಾಳು ಮೆಣಸು ಒಂದೇ ಎಕ್ಸ್ಟ್ರಾ ಇರುತ್ತೆ, ಅದು ಬಿಟ್ಟರೆ ಕಾಯಿ ತುರಿ ಶುಂಠಿ ಎಲ್ಲ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಥರ ಮಾಡಿಕೊಂಡು ನೀವು ಯಾವಾಗಾದರೂ ಊಟ ಮಾಡ್ಬೋದು. ಮತ್ತು ಚಪಾತಿಗೆ, ತಾಲಿಪಿಟ್ಟು, ಅಕ್ಕಿ ರೊಟ್ಟಿ ಇದಕ್ಕೆಲ್ಲ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ನೋಡಿರಿ, ಒಂದು ಬಾಣಲಿ ಇಟ್ಕೊಂಡು ಒಂದಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ, ಒಂದು ಮೂರು ನಾಲ್ಕು ಚಮಚದಷ್ಟು. ಒಟ್ಟಿಗೆ ಒಗ್ಗರಣೆಯನ್ನು ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಶಿನ ಪುಡಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು ಹಾಕ್ಕೊಂಡು ಒಗ್ಗರಣೆಯನ್ನು ಒಟ್ಟಿಗೆ ರೆಡಿ ಮಾಡಿಕೊಂಡ್ರೆ ಒಂದಷ್ಟು ಅಡುಗೆಗಳನ್ನು ಮಾಡ್ಕೊಂಡ್ಮೇಲೆ ಎಲ್ಲದಕ್ಕೂ ಈ ಒಗ್ಗರಣೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಮುಂಚೆ ನಾನು ಚಟ್ನಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಎರಡು ಬಟ್ಲಿಗೆ ತೆಕ್ಕೊಂಡಿದ್ದೀನಿ. ಒಂದು ಬೌಲಲ್ಲಿ ಚಟ್ನಿ, ಇದು ಕಾಯಿ ಚಟ್ನಿ ಅಂತೀವಲ್ವ, ಆ ಥರ ಮಾಡಿದ್ದೀನಿ. ಅದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಆಮ್ಚೂರು ಪೌಡರ್ ಅಥವಾ ಮಾವಿನಕಾಯಿ ಪುಡಿ ಇದ್ದರೆ ಸೇರಿಸ್ಕೊಳ್ರಿ, ಹುಳಿಗೆ ಚೆನ್ನಾಗಿರುತ್ತೆ. ಇನ್ನೊಂದು ಬಟ್ಲಲ್ಲಿ ಅದೇ ಚಟ್ನಿ, ಅಂದರೆ ಕಾಯಿ ತುರಿ ಶುಂಠಿ ಎಲ್ಲ ಹಾಕಿ ಮಾಡಿದ್ವಲ್ಲ ಫಸ್ಟಿಗೆ, ಅದೇ ಚಟ್ನಿಗೆ ಸ್ವಲ್ಪ ಮೊಸರು ಸೇರಿಸ್ಕೊಂಡು ಇದಕ್ಕೂ ಸಹ ಸ್ವಲ್ಪ ಒಗ್ಗರಣೆಯನ್ನು ಕೊಟ್ಕೊಂಡ್ಬಿಟ್ರೆ ರಾಯ್ತ ಅಥವಾ ಮೊಸರು ಬಜ್ಜಿ ಥರ ಆಗುತ್ತೆ, ತುಂಬ ರುಚಿ ಇರುತ್ತೆ. ಕಾಯಿ ಹಾಕಿರ್ತೀವಲ್ವ, ಇಲ್ಲಿ ನೋಡ್ರಿ ಮೂರು ಐಟಮ್ ಆಯಿತು. ಮಜ್ಜಿಗೆ ಹುಳಿ ಮತ್ತು ಮೊಸರು ಬಜ್ಜಿ, ಚಟ್ನಿ, ಇದು ಮೂರು ಐಟಮ್ ಆಯಿತಾ. ಈಗ ಇನ್ನೊಂದು ಸ್ವಲ್ಪ ಒಗ್ಗರಣೆ ಮಿಕ್ಕಿತ್ತು, ಇದಕ್ಕೆ ಅದೇನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಕಾಯಿ ತುರಿದು ಅದನ್ನು ಹಾಕ್ಕೊಂಬಿಟ್ಟೆ. ಹಾಕ್ಕೊಂಡು ಇದಕ್ಕೆ ನೀವು ಅನ್ನ ಮಾಡಿರ್ತೀರಲ್ವ, ಅನ್ನ ಕಲಿಸ್ಕೊಂಡ್ರೆ ಚಿತ್ರಾನ್ನ ಅಥವಾ ಭಾತ್ ಥರ ಆಗುತ್ತೆ. ಇಲ್ಲ ಅಂದರೆ ಇನ್ನೂ ಒಂದು ಮೆಥಡ್ ಹೇಳ್ತೀನಿ. ಈ ಥರ ಪೇಸ್ಟ್ ಮಾಡಿಕೊಂಡು ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೊಳ್ರಿ. ಆಮೇಲೆ ಅಕ್ಕಿ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಕೂಗಿಸ್ಕೊಂಡ್ರೆ ನಿಮಗೆ ಪಲಾವ್ ಥರ ಆಗುತ್ತೆ. ಹೀಗೆ ನೀವು ಏನಾದರೂ ಮಾಡ್ಕೋಬೋದು, ಚಿತ್ರಾನ್ನ ಥರ ಅಥವಾ ಭಾತ್ ಥರ ಮಾಡ್ಕೋಬೋದು ಅಥವಾ ಪಲಾವ್ ಥರನೂ ಸಹ ಇದೇ ಒಂದು ಪೇಸ್ಟ್ ಹಾಕ್ಕೊಂಡು ಮಾಡ್ಕೊಳ್ರಿ, ತುಂಬ ರುಚಿಯಾಗಿರುತ್ತೆ ಅಡುಗೆ. ಈ ಥರ ನೀವು ಅಡುಗೆಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಏನೇನು ತರಕಾರಿ ಬರುತ್ತೋ ಅದನ್ನೆಲ್ಲ ಮಾಡ್ಕೋಬೋದು. ತೊಂತಣ ಮಾಡ್ಕೋಬೋದು. ದಂಟಿನ ಸೊಪ್ಪು ಅಂದರೆ ರಾಜಗೀರ್ ಪಲ್ಯ ಬರುತ್ತಲ್ಲ, ಬಿಳಿ ರಾಜಗೀರು, ಅದನ್ನು ಬಳಸಿ ನೀವು ತೊಂತಣವನ್ನು ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಕಲಸಾಕಿ ಚೆನ್ನಾಗಿರುತ್ತೆ. ನೋಡಿರಿ ಸ್ನೇಹಿತರೆ, ಇದಿಷ್ಟೂ ಚಾತುರ್ಮಾಸದ ಕೊನೆಯ ವ್ರತ ದ್ವಿದಳ ವ್ರತದಲ್ಲಿ ಮಾಡುವಂಥ ಅಡುಗೆ. ಮಜ್ಜಿಗೆ ಹುಳಿ ಮತ್ತು ಮೊಸರು ಬಜ್ಜಿ ಅಥವಾ ರಾಯ್ತ, ಆಮೇಲೆ ಚಟ್ನಿ, ಕಾಯಿ ಚಟ್ನಿ ಮತ್ತು ಸ್ವಲ್ಪ ಚಿತ್ರಾನ್ನ ಅಥವಾ ಭಾತ್ ಅಂತ ಹೇಳ್ಬೋದು. ಹೀಗೆ ನಾವು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಅಡುಗೆಗಳನ್ನು ಮಾಡ್ಕೋಬೋದು. ಈ ಥರ ಒಂದೇ ದಿನ ಮಾಡ್ಕೋಬೇಡ್ರಿ, ಆವಾಗವಾಗ ನಿಮ್ಗೆ ಯಾವಾಗ ಬೇಕನ್ಸುತ್ತೋ ಒಂದೊಂದು ಎರಡೆರಡು ಐಟಮ್ಸ್ನ ಮಾಡಿಕೊಂಡು ಊಟ ಮಾಡ್ಬೋದು. ಪಲಾವ್ ಸಹ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಇದಿಷ್ಟು ಚಾತುರ್ಮಾಸದ ದ್ವಿದಳ ವ್ರತದಲ್ಲಿ ಮಾಡುವಂಥ ಅಡಿಗೆಗಳು. ಒಂದೇ ಒಂದು ಪೇಸ್ಟ್ ಅಥವಾ ಕಾಯಿ ಚಟ್ನಿ ಅದನ್ನು ಬಳಸ್ಬಿಟ್ಟು ಇಷ್ಟು ಅಡುಗೆಗಳನ್ನು ನಾವು ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ.